ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel GAYU'S GLITZ. ಇವತ್ತಿನ ಪೂಜೆನ ಇವತ್ತೇ ನಾನು ನಿಮಗೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಕಾರಣ ಶುಕ್ರವಾರ ಅಮಾವಾಸ್ಯೆ ಎರಡರದ್ದು ಪೂಜೆ ತೋರಿಸೋಣ ಅಂತ. ಕಳಸನ ನಿನ್ನೆ ರಾತ್ರಿ ತೊಳೆದಿಟ್ಟಿದ್ದೆ. ಇವತ್ತು ಬೆಳಗ್ಗೆ ಕಳಸಕ್ಕೆ ನೀರು ತುಂಬಿಸಿ ಅರಿಶಿನ ಕುಂಕುಮ ಹಾಕಿ ಅದಕ್ಕೆ 5 ವಿಳೆಯದೆಲೆನ ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಸುಮಾರು ಸಲ ನಾನು ತೋರಿಸಿದ್ರೂ ಹೊಸಬ್ರಿಗೆ ಗೊತ್ತಾಗಲಿ ಅಂಥೇಳಿ ಇವತ್ತು ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆಯ ವಿಡಿಯೋ ಸುಮಾರು ಜನ ಕೇಳ್ತಾನೆ ಇರ್ತೀರಾ, ಇತ್ತೀಚೆಗೆ ಯಾಕೆ ಹಾಕಿಲ್ಲ ಅಂತಲೂ ಕೂಡ ಕ್ವಶನ್ಸ್ ಬರ್ತಾಯಿತ್ತು. ಹಾಗಾಗಿ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಯಾವುದೇ ಪೂಜೆ ಇರಲಿ, ವಿಳೆಯದೆಲೆ ಅಡಿಕೆ ಇಟ್ಬಿಟ್ಟು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡ್ಕೊಳ್ಳದೆ ಮಾಡೋ ಪೂಜೆ ವೇಸ್ಟ್, ಅದು ಏನಕ್ಕೂ ಉಪಯೋಗ ಇರಲ್ಲ. ಹಾಗಾಗಿ ನೀವು 2 ಎಲೆ ಅಡಿಕೆ ಒಂದು ನಾಣ್ಯನ ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಇಲ್ಲಿ ವಿಳೆದೆಲೆ ಅಡಿಕೆ ಒಂದು ನಾಣ್ಯ 2 ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ಹಾಗೆ ದೇವರ ನಿಮಗೆಲ್ಲ ಸುಮಾರು ಜನ ನನ್ನ ಫಾಲೋವರ್ಸ್ಗೆ ಗೊತ್ತಿದೆ, ನಾನು ದೇವರ ಸಾಮಾನು ಅಂದರೆ ಪೂಜೆ ದೀಪಗಳು, ದೇವರ ವಿಗ್ರಹಗಳನ್ನೆಲ್ಲದನ್ನು ಗುರುವಾರ ತೊಳೆದಿಡ್ತೀನಿ. ಅದಕ್ಕೆ ನಾನು ಕ್ಲೀನಾಗಿ ಹೇಳ್ತೀನಿ ಯಾವ ರೀತಿ ಮಾಡಬೇಕಂತ. ಗುರುವಾರ ಸಂಜೆ ದೀಪ ಹಚ್ಚುವಾಗ ನೀವು ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿ, ಅಂದರೆ ಬೇಗ ಆ ದೀಪ ಹಾಗೇ ಹುರಿದು ಹೋಗಬೇಕಲ್ವ, ಸ್ವಲ್ಪ ಎಣ್ಣೆ ಹಾಕಿದರೆ ಬೇಗ ಅದು ಎಣ್ಣೆ ಖಾಲಿ ಆಗುತ್ತೆ. ಆ ನಂತರ ನೀವು ದೇವರ ಸಾಮಾನೆಲ್ಲ ತೆಗೆದ್ಬಿಟ್ಟು ತೊಳೆದು ಒರೆಸಿ ದೇವ್ರ ಮನೇಲಿ ಜೋಡಿಸ್ಕೋಬೋದು. ಶುಕ್ರವಾರ ಬೆಳಗ್ಗೆ ನೀವು ಕಳಸನ ತುಂಬಿಟ್ಟು ಪೂಜೆ ಮಾಡ್ಬೋದು. ಇದು ಈಸಿ ವೇ. ಹಾಗೆ ಏನಂದರೆ ನೀವು ನಾನ್ ವೆಜ್ ತಿನ್ನೋರಾದರೆ ಮನೇಲಿ ಏನಾದರೂ ಆ ಥರ ಇದ್ದರೆ ದಯವಿಟ್ಟು ದೇವ್ರನ್ನ ಮುಟ್ಟಕ್ಕೆ ಹೋಗಬೇಡಿ, ಅಂದರೆ ತೊಳೆಯೋಕ್ಕೆ. ಅದು ಕೆಲವ್ರು ಆದ್ರೂ ಮುಟ್ಟೋದೆಲ್ಲ ಮಾಡಿಕೊಂಡ್ರೆ ಅದು ಅವರಿಷ್ಟ. ಬಟ್ ನನ್ನ ಇದನ್ನು ಹೇಳ್ತಾ ಇದ್ದೀನಿ, ಸ್ವಲ್ಪ ಮಡಿಯಿಂದನೇ ನಾವು ಕ್ಲೀನಾಗಿ ಸಿಂಕೆಲ್ಲ ತೊಳ್ಕೊಂಡು ಕಿಚನಲ್ಲಿರೋದನ್ನು ಆ ನಂತರ ದೇವ್ರನ್ನ ತೊಳ್ಕೊಬೇಕಾಗತ್ತೆ. ಹೇಗೆ ಬೇಕೋ ಹಾಗೆ ಮಾಡ್ಕೋಬಾರ್ದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಡ್ಕೊಂಡ್ರೆ ಪಡ್ಕೋತೀವಿ ಅಂತ. ಹೌದು, ನಿಷ್ಠೆಯಿಂದ ಭಕ್ತಿಯಿಂದ ಮಾಡೋ ಪೂಜೆ ಆ ಪರಮಾತ್ಮನಿಗೆ ಸಲ್ಲತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳೋದು ಅಷ್ಟೇ, ಏನೋ ಕಷ್ಟಗಳಿದೆ ಅದಿದೆ ಅಂತೇಳಿ ದೇವ್ರ ಮೊರೆ ಹೋಗೋದು ತುಂಬ ಉತ್ತಮವಾದ ಒಂದು ಸುಲಭವಾದ ಮಾರ್ಗ. ಹೌದು, ಶ್ರಮ ವಹಿಸಿ ದುಡಿಬೇಕು, ಶ್ರಮ ವಹಿಸಿ ನಾವು ಪ್ರತಿ ಹೆಜ್ಜೆನೂ ಇಡುವಾಗೂ ಯೋಚಿಸಿ ಶ್ರಮದಿಂದಲೇ ಜೀವನ ಮಾಡಬೇಕು. ಆಗಲೇ ನಮಗೆ ಒಂದು ಸಕ್ಸಸ್, ಅಂದರೆ ಆ ಶ್ರಮದ ಹಾದಿಯಲ್ಲಿ ನಮಗೆ ಸಫಲತೆ ಇದ್ದೇ ಇರುತ್ತೆ. ಆದರೆ ಎಲ್ಲದಕ್ಕೂ ಒಂದು ಅದೃಷ್ಟ ಅಂತ ಬೇಕು. ಅದು ಬರೋದು ಹೇಗೆ? ಆ ದೇವರ ಮೊರೆ ಹೋದಾಗ ಆ ದೇವರು ನಮ್ಮ ಕೈ ಬಿಡದೆ ಜೊತೆ ಇದ್ದಾಗ ಎಲ್ಲ ನೆರವೇರುತ್ತೆ. ಇಲ್ಲಿ ಒಂದು ಚಿಕ್ಕ ಕತೆ, ಒಂದು ಪುಟ್ಟ ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲಿ ನೈವೇದ್ಯಕ್ಕೆ ನಾನು ಕೇಸರಿ ಭಾತ್ ಅಂದರೆ ಸಜ್ಜಕ ಮಾಡ್ಕೊಂಡಿದ್ದೀನಿ. ಒಬ್ಬನು ಮನುಷ್ಯ ಹೇಳ್ತಾ ಇರ್ತಾನಂತೆ, ನಾನು ನಿನ್ನ ನಂಬ್ತೀನಿ ದೇವರೇ, ನೀನು ನನ್ನ ಜೊತೆಲಿರು ಅಂತ ಹೇಳಿ ಹೇಳ್ತಾ ಇರ್ತಾನಂತೆ. ಅವನು ಪ್ರತಿ ಸಲ ಬೀಚಲ್ಲಿ ಹೋಗಿ ವಾಕ್ ಮಾಡುವಾಗ ಅವನ ಪಕ್ಕದಲ್ಲಿ ಎರಡು ಹೆಜ್ಜೆ ಇರ್ತಾ ಇತ್ತಂತೆ. ಸೊ ಅವ್ನಿಗೆ ತುಂಬ ಖುಷಿ ಪಡ್ತಾ ಇದ್ದಾನೆ ಪ್ರತಿ ಸಲ, ದೇವ್ರು ನನ್ನ ಜೊತೆನೇ ಇದ್ದಾನೆ, ದೇವ್ರು ನನ್ನ ಜೊತೆ ಇದ್ದಾನೆ ಅಂತ. ಅವನ ಹೆಜ್ಜೆ ಜೊತೆಗೆ ಪಕ್ಕದಲ್ಲಿ ದೇವ್ರ ಹೆಜ್ಜೆ ಕೂಡ ಇರ್ತಾ ಇತ್ತಂತೆ. ಒಂದು ಸಲ ಅವನಿಗೆ ತುಂಬ ಕಷ್ಟ ಬಂದಿರುತ್ತೆ. ಎಷ್ಟು ಕಷ್ಟ ಬಂದಿರುತ್ತೆ ಅಂದರೆ ಅವನಿಗೆ ಅದು ಆ ದುಃಖನೂ ತಡ್ಕೊಳಕ್ಕೆ ಆಗ್ತಾ ಇರಲ್ಲ. ಅವತ್ತು ಅವನು ಬೀಚಲ್ಲಿ ವಾಕ್ ಹೋಗ್ತಾನೆ. ವಾಕ್ ಮಾಡಿ ತಿರುಗಿ ನೋಡಿದಾಗ ಅವನ ಹೆಜ್ಜೆ ಅಂದರೆ ಎರಡು ಹೆಜ್ಜೆ ಮಾತ್ರ ಇತ್ತಂತೆ. ಅವನಿಗೆ ತುಂಬ ಬೇಜಾರಾಗೋಯ್ತಂತೆ. ಇಲ್ಲಿ ತನಕ ನನ್ನ ಜೊತೆ ಇದ್ದೆ ನೀನು, ನನ್ನ ಕಷ್ಟದಲ್ಲಿ ಕೈ ಬಿಟ್ಟಿಯಾ ಭಗವಂತ, ನಾನು ನಿನ್ನನ್ನು ಇನ್ನೂ ನಂಬಬೇಕಾ ಅಂತ ಹೇಳಿದಾಗ ದೇವರು ಅವನಿಗೆ ಪ್ರತ್ಯಕ್ಷ ಆಗಿ ದೇವ್ರು ಹೇಳ್ತಾರಂತಂದರೆ ದೇವರ ವಾಣಿ ಅವನಿಗೆ ಕೇಳಿಸುತ್ತೆ, ಮಗು ನೀನು ತುಂಬ ಕಷ್ಟದಲ್ಲಿದ್ದೆ, ನಿನ್ನನ್ನು ನೋಡೋಕ್ಕೆ ಆಗಲಿಲ್ಲ ನನಗೆ, ಅದಕ್ಕೆ ನಾನು ನಿನ್ನ ಎತ್ಕೊಂಡು ನಾನು ನಡ್ಕೊಂಡು ಬಂದೆ ಅಂತ. ನೋಡಿ.
Good morning. Time ಈಗ 6 ಗಂಟೆ ಆಯಿತು. ಅಮಾವಾಸ್ಯೆ ಶುಕ್ರವಾರ ಎಲ್ಲ ಒಟ್ಟೊಟ್ಟಿಗೆ ಬಂದಿರೋದ್ರಿಂದ ನಾನು ಬೇಗನೆ ಪೂಜೆ ಮುಗಿಸಿದೆ. ಹಾಗೆ ಈಗ ಹಾಕಿರೋ ರಂಗೋಲಿ ಇದು ಸ್ಟೆನ್ಸಿಲ್ಸ್ ಇದು. ಓಕೆ, ಕನ್ಫ್ಯೂಸ್ ಆಗಬೇಡಿ ಯಾರು. ಇದು ಸ್ಟೆನ್ಸಿಲ್ಸ್ ನಾನು ಕೈಯಿಂದ ಹಾಕಿದ್ದಲ್ಲ, ಕಮಲಾ ಅವರ ಸ್ಟೆನ್ಸಿಲ್ಸ್ ಇಂದ ಹಾಕಿದ್ದು. ಹಾಗೆ ಇದೆ 16ನೇ ತಾರೀಕು ರಥಸಪ್ತಮಿ ಇದೆ. ಯಾವಾಗಲೇ ಆಗಲಿ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳುವಾಗ ವಿಳೆಯದೆಲೆ ಅಡಿಕೆ ಇಟ್ಬಿಟ್ಟು ತಾಂಬೂಲ, ಫಲತಾಂಬೂಲ ಕೊಟ್ಟು ನಾವು ಸಂಕಲ್ಪ ಮಾಡ್ಕೋಬೇಕಂತೆ. ಹಾಗಾಗಿ ಎಲೆ ಅಡಿಕೆ ಇಡೋದನ್ನ ಮರಿಬೇಡಿ. ಈಶಾನ್ಯ ದಿಕ್ಕಾಗಿರೋದ್ರಿಂದ ಈಶಾನ್ಯ ದೇವರ ಮನೆಯ ಈಶಾನ್ಯ ಭಾಗದಲ್ಲಿ ನಾನು ಒಂದು ಚಿಕ್ಕ ಒಂದು ಈ ಪುಟ್ಟ ಹಿತ್ತಾಳೆಯ ಒಂದು ಬಿಂದಿಗೆಯಲ್ಲಿ ನೀರು ತುಂಬಿಟ್ಟಿದ್ದೀನಿ ನಾನು, ಗಂಗೆ ಪೂಜೆ ಮಾಡೋ ಒಂದು ಅರ್ಥದಲ್ಲಿ. ಕಳಸನ ತುಂಬಿ 5 ಎಲೆ ಇಟ್ಬಿಟ್ಟು ಪೂಜೆ ಮಾಡಿದ್ದು. ಹಾಗೆ ಒಂದೊಂದು ಸುಗಂಧರಾಜ ಹೂವು ಕೂಡ ಸಿಕ್ತು ಇವತ್ತು, ಹೂ ಥರ ಅವರು ಕೊಟ್ಟು ಕಳಿಸಿದ್ರು, ಅದು ಕೂಡ ಇಟ್ಟಿದ್ದೀನಿ, ಖುಷಿ ಆಯಿತು. ಹಾಗೆ ನಾನು ಪ್ರತಿ ಶುಕ್ರವಾರ ಕಾಮಾಕ್ಷಿ ದೀಪನ ಹಚ್ತೀನಿ, ನೋಡ್ಬೋದು ನೀವಿಲ್ಲಿ. ಹಾಗೆ 2 ತುಪ್ಪದ ದೀಪನ ಹಚ್ತಾ ಇದ್ದೀನಿ, ಅನ್ಕೊಂಡಿದ್ದೆ ಹಚ್ತೀನಿ ಅಂತ ಹಚ್ತಾ ಇದ್ದೀನಿ. ಕೆಂಪಾರತಿ ಮಾಡಬೇಕು ಹೇಗಿದ್ರು, ಕೆಂಪಾರತಿ ಮಾಡುವಾಗ ಈ ತುಪ್ಪದ ದೀಪನ ಇಲ್ಲಿ ತುಪ್ಪದ ಆರತಿ ಮಾಡ್ತೀನಿ, ಬಟ್ ಇಲ್ಲಿ ತುಪ್ಪದ ಬತ್ತಿ ಹಚ್ತೀನಿ, ದೀಪ ಹಚ್ತೀನಿ ಅಂತ. ಸೊ ಹೇಗಿದ್ರು ಈಗ ಕೆಂಪಾರತಿ ಮಾಡ್ಬೇಕಲ್ಲ, ಹಾಗಾಗಿ ತುಪ್ಪದ ದೀಪನ ಹಚ್ಚಿಟ್ಟಿದ್ದೀನಿ. ಹಾಗೆ ಈ ತುಪ್ಪದ ಬತ್ತಿ ನಾನೇ ಮನೇಲಿ ಮಾಡಿದ್ದು, ನಿಮಗೆ ತೋರಿಸಿದ್ದೀನಿ ಕೂಡ ಹೇಗೆ ಮಾಡೋದು ಅಂತ. ಅದು ಮೌಲ್ಡ್ಸ್ ಯೂಸ್ ಮಾಡ್ಕೊಂಡು ಮಾಡಿಟ್ಟಿದ್ದೀನಿ.
ಕಾಮಾಕ್ಷಿ ದೀಪನ ಕೆಲವರು ಕೇಳ್ತಾ ಇರ್ತೀರಲ್ವ, ನಿಮ್ದೊಂದು ಪ್ರಶ್ನೆ ಇರುತ್ತೆ, ಕಾಮಾಕ್ಷಿ ದೀಪ ಹಚ್ಚಿದ್ರೆ 3 ದೀಪ ಆಗತ್ತೆ ಅಂತ. ಕಾಮಾಕ್ಷಿ ದೀಪನ ದೇವ್ರು, ಅದೇ ದೇವ್ರು, ಓಕೆ, ಆ ದೇವಿನೇ ನಾವು ಕೂರಿಸಿದೀವಿ ಅನ್ಕೊಳ್ಳಿ, ಅದನ್ನ ದೀಪದ ಲೆಕ್ಕಕ್ಕೆ ಕೌಂಟಿಗೆ ತಗೊಳಕ್ ಹೋಗ್ಬೇಡಿ. ಕಾಮಾಕ್ಷಿ ದೀಪ ಹಚ್ಚಿದ್ರೆ ಆ ದೇವಿನ ನಾವು ಕೂರಿಸ್ದಂಗೆ. ಸೊ ಇದು ಆಕ್ಚುಲಿ ಗಜಲಕ್ಷ್ಮಿ ದೀಪ ಅಂತ ಹೇಳ್ತಾರೆ, ಯಾಕಂದ್ರೆ ಇದು ಕಾಮಾಕ್ಷಿದಲ್ಲ, ಗಜಲಕ್ಷ್ಮಿ ದೀಪ ಅಂತ ಹೇಳ್ತಾರೆ. ನಾವೆಲ್ಲರೂ ಇದನ್ನ ಕಾಮಾಕ್ಷಿ ದೀಪ ಅಂತ ಹಚ್ತೀವಿ ಕೂಡ. ಸೊ ಇದನ್ನ ನಾವು ದೇವಿ ಅಂತಾನೆ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಇದು ಒಂದು ದೀಪ ಅಂತ ಕನ್ಸಿಡರ್ ಮಾಡಿದ್ರೆ ನಿಮ್ಗೆ 3 ಅಂತ ಅನ್ಸುತ್ತೆ. ದೇವಿ ಅಂತ ಕನ್ಸಿಡರ್ ಮಾಡಿದಾಗ ನೀವು 2 ದೀಪನ ಹಚ್ಚಿದೀವಿ ಇವತ್ತು ಪೂಜೆಗೆ ಅನ್ನೋ ಒಂದು ಭಾವನೆ ಬರುತ್ತೆ. ಹಾಗೆ ಇದೇ 16ನೇ ತಾರೀಕು 16th ಇದೇ ತಿಂಗಳು ರಥಸಪ್ತಮಿ ಇದೆ. ರಥಸಪ್ತಮಿ ಎಂಥ ಶುಭವಾದ ದಿನ ಅಂದ್ರೆ, ರಥಸಪ್ತಮಿ ದಿನ ನೀವು ಮಾಡಿದ ಯಾವುದೇ ಕೆಲಸ ಆಗ್ಲಿ, ಮನೆ ಗೃಹ ಪ್ರವೇಶನೋ, ಬಾಡಿಗೆ ಮನೆ, ಹೊಸ ಮನೆ ಹಾಲುಕ್ಸೋದು, ಅಥವಾ ಒಂದು ಸೈಟ್ ಖರೀದಿ ಮಾಡೋದು, ಅಥವಾ ಒಂದು ಮನೇಲಿ ಮದುವೆನೋ, ಏನೋ ಒಂದು ವೆಹಿಕಲ್ ತಗೊಳ್ಳೋದಾಗ್ಲಿ, ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋಕೆ ರಥಸಪ್ತಮಿ ತುಂಬಾ ಶುಭಕರವಾದ ದಿನ. ಅವತ್ತು ಸೂರ್ಯ ಒಂದು ತೇರಲ್ಲಿ ಬರ್ತಾನೆ, ಅಂತಹ ಒಂದು ಶುಭ ದಿನ ಅದು. ಕಮಲಾ ಅವರು ರಥಸಪ್ತಮಿಯ ಸ್ಟೆನ್ಸಿಲ್ಸ್ ಕೂಡ ಮಾಡಿ ಕಳಿಸಿದ್ದಾರೆ, ನಿಮಗೆ ಹಾಕ್ತೀನಿ ಇವಾಗ ಫೋಟೋ ನೋಡಿ. ಅದನ್ನ ನಾನು ಕೂಡ ಹಾಕ್ಬಿಟ್ಟು ಅವತ್ತು ರಥಸಪ್ತಮಿ ಪೂಜೆ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಾಗಿತ್ತು ಅಂತಂದ್ರೆ ನೀವು ಕಮಲಾ ಅವ್ರಿಗೆ ಆರ್ಡರ್ ಮಾಡಿ, ಸೊ ತರಿಸ್ಕೊಂಡು ಆ ರಂಗೋಲಿನಾದ್ರೂ ಪೂಜೆ ಮಾಡಿ, ನಿಜವಾಗ್ಲೂ ಒಳ್ಳೇದಾಗತ್ತೆ. ತುಂಬಾ ತುಂಬಾ ಶುಭಕರವಾದ ರಂಗೋಲಿಗಳನ್ನ, ಸ್ಟೆನ್ಸಿಲ್ಸ್ನ ಅವ್ರು ಮಾಡಿಟ್ಟಿದ್ದಾರೆ, ಒಳ್ಳೆ ಒಳ್ಳೆ ದಿನಗಳಿಗಾಗಿ ಮಾಡಿದ್ದಾರೆ. ಸೊ ಅದನ್ನ ನಾವು ಉಪಯೋಗಿಸ್ಕೊಂಡು ಆ ದೇವ್ರನ್ನ ಕೂರ್ಸಕ್ಕೆ ಎಲ್ಲಾ ದೇವ್ರನ್ನ ವಿಗ್ರಹಗಳನ್ನ, ಫೋಟೋಗಳನ್ನ ಇಟ್ಕೊಳಕ್ಕಾಗಲ್ಲ. ಅಟ್ಲೀಸ್ಟ್ ಆ ರಂಗೋಲಿಗಳನ್ನ ಹಾಕ್ಬಿಟ್ಟು ನಾವು ಪೂಜೆ ಮಾಡ್ಬೋದು. ಇದು ಒಂದು ಒಳ್ಳೆ ಆಪ್ಷನ್ ನಮ್ಗೆ ಅಲ್ವಾ? ನಿಮ್ಮ ಅನಿಸಿಕೆ ಏನು? ಬನ್ನಿ, ಈಗ ಪೂಜೆ ಎಲ್ಲ ಮುಗೀತಲ್ವಾ, ಈಗ ಒಂದು ಕೆಂಪಾರತಿ ಮಾಡಿದ್ರೆ ನಾನಿವಾಗ 6:30 ಅಷ್ಟರಲ್ಲಿ ನಮ್ಮ ವಾಟರ್ ಪ್ಲಾಂಟಿಗೆ ಹೋಗ್ಬೇಕು ಪೂಜೆ ಮಾಡೋಕ್ಕೆ. ವೆಹಿಕಲ್ಸ್ ಪೂಜೆ ಎಲ್ಲ, ನೀರಿಂದು ಗಾಡಿಗಳು, ಆಮೇಲೆ ಕಾರು, ಸ್ಕೂಟ್ರ್ ಎಲ್ಲದ್ರದ್ದು ಪೂಜೆ ಆಗಬೇಕು. ಸೊ ಅಲ್ಲಿಗೆ ಹೋಗ್ತೀನಿ. ಹಾಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ನಾನು ಒಂದೆರಡು ಕ್ಲಿಪ್ಪಿಂಗ್ನ ಶೇರ್ ಮಾಡ್ತೀನಿ. ಏನಂದರೆ, ನಮ್ಮ gayus Glitz YouTube ಫ್ಯಾಮಿಲಿಯ ಮೆಂಬರ್ಸ್ 9 ಜನ ಸ್ಟಾಲ್ ಹಾಕಿದ್ದಾರೆ ಜಯನಗರ 5th ಬ್ಲಾಕಲ್ಲಿ, ಶಾಲಿನಿ ಗ್ರೌಂಡ್ಸಲ್ಲಿ. ಎಸ್, ಶಾಲಿನಿ ಗ್ರೌಂಡ್ಸಲ್ಲಿ. ಸೊ ಅವರೆಲ್ಲರೂ ನಿಮಗೋಸ್ಕರ ಒಂದು ಎರಡೆರಡು ಒಂದು ಬಿಟ್ಸ್ ಅಂದರೆ ಒಂದು 30 30 ಸೆಕೆಂಡ್ಸ್ ಮಾತಾಡಿ ಕಳಿಸಿದ್ದಾರೆ. ಅದನ್ನು ಕೂಡ ನೋಡಿ, ಯಾರ್ಯಾರ ಸ್ಟಾಲ್ ಇದೆ, ಏನು ಹೇಳಿದ್ದಾರೆ ಅಂತ ನೀವು ಕೇಳಿ. ಹಾಗೆ ಶನಿವಾರ ಭಾನುವಾರ ಮಿಸ್ ಮಾಡದೆ ಹೋಗಿ, 2 ದಿನ, ಭಾನುವಾರಕ್ಕೆ ಲಾಸ್ಟ್ ಇರುತ್ತೆ. ಸೊ ನಮ್ಮ ಸ್ಟಾಲ್ಸ್ ನಿಮಗೆ ಅಪರೂಪ, ನಾವು ಬ್ಯಾಂಗ್ಳೂರಲ್ಲಿ ಸ್ಟಾಲ್ಸ್ ಹಾಕೋದು. ಸೊ ನಮ್ಮವರೇ ಬಂದಿದ್ದಾರೆ ಅಂದಾಗ ನಿಮಗೆ ಬೇಕಾಗಿರೋ ವಸ್ತುಗಳನ್ನು ತಗೊಳಕ್ಕೆ ಇನ್ನೂ ತುಂಬ ಸಹಾಯ ಆಗುತ್ತೆ. ಯಾರ್ಯಾರಿದ್ದಾರೆ, ಏನೇನು ಸಿಕ್ಕುತ್ತೆ ಅನ್ನೋದನ್ನ ಈ ಕ್ಲಿಪ್ಪಿಂಗಲ್ಲಿ ನೀವು ನೋಡ್ಬೋದು. ಓಕೆ,
ದೇವರಿಗೆ ಕೆಂಪಾರತಿ ಯಾಕೆ ಮಾಡ್ತೀವಿ ಗೊತ್ತಾ? ಯಾವುದೇ ದೇವರ ಒಂದು ವಿಶೇಷವಾಗಿ ಪೂಜೆಗಳು ಮಾಡಿದಾಗ ದೇವರಿಗೆ ದೃಷ್ಟಿ ತಾಕಿರತ್ತೆ ಅಂತ, ಎಲ್ಲರ ದೃಷ್ಟಿ ತಾಕಿರುತ್ತೆ. ಅದರಲ್ಲೂ ನಮ್ಮಂಥ ವ್ಲಾಗರ್ಸ್ ಏನಂದರೆ ಲಕ್ಷಾಂತರ ಜನ, ಸಾವಿರಾರು ಜನ ನಮ್ಮ ವ್ಲಾಗ್ಸ್ ನೋಡುವಾಗ ಎಲ್ಲ ದೃಷ್ಟಿ ದೇವ್ರ ಮೇಲೆ ಬಿದ್ದಿರುತ್ತಲ್ವ, ಹಾಗಾಗಿ ಕೆಂಪಾರತಿ ಒಂದು ಮಾಡಿಬಿಟ್ರೆ ಒಳ್ಳೆಯದು ಅಂದ್ಕೊಂಡು ನಾನು ಕೆಂಪಾರತಿನ ಮಾಡೋ ಅಭ್ಯಾಸನ ಶುರು ಮಾಡ್ಕೊಂಡಿದ್ದೀನಿ. ಕೆಂಪಾರತಿನ ನಾವು ವಿಶೇಷ ಹಬ್ಬಗಳಂದು ನಾವು ನಮ್ಮ ಮನೆಯವ್ರದ್ದೇ ದೃಷ್ಟಿ ಬಿದ್ದಿರುತ್ತೆ ಅಂದ್ಕೊಂಡು ನಾವು ಮಾಡ್ತೀವಿ ದೇವರಿಗೆ, ಇಲ್ಲ ಅಂತಲ್ಲ. ಹಾಗೆ ದೇವರಿಗೆ ಕೆಂಪಾರತಿ ಮಾಡುವಾಗ ಇದಕ್ಕೆ ಸುಣ್ಣದ ನೀರನ್ನು ಮಾಡಬೇಡಿ ದಯವಿಟ್ಟು. ಒಳ್ಳೆಯ ಒಂದು ಗಂಗಾಜಲಕ್ಕೆ ಒಂಚೂರು ಅರಿಶಿನ ಕುಂಕುಮ, ಅಂದರೆ ನೀರಿಗೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಅದರಲ್ಲಿ ದೀಪನ ಇಟ್ಬಿಟ್ಟು ನೀವು ಆರತಿ ಮಾಡಬೇಕಾಗತ್ತೆ. ಈ ನೀರನ್ನು ತುಳಸಿ ಗಿಡ, ನಿಮ್ಮ ಮನೆಯಲ್ಲಿರೋ ತುಳಸಿ ಗಿಡಕ್ಕೆ ಇದನ್ನು ಹಾಕಿ. ಕೆಮಿಕಲ್ ಅರಿಶಿನ ಕುಂಕುಮ ಬಳಸಿದ್ರೆ ಉಪಯೋಗ ಇಲ್ಲ, ಅದು ಗಿಡ ಕೂಡ ಹಾಳಾಗುತ್ತೆ. ನಮ್ಮಲ್ಲೇ ಅರಿಶಿನ ಕುಂಕುಮ ಕೂಡ ಸಿಗುತ್ತೆ ನೋಡಿ, ಮನೆಯಲ್ಲೇ ಮಾಡುವಂಥ organic ಅರಿಶಿನ ಕುಂಕುಮ ತರಿಸ್ಕೊಂಡು ನೀವು ಬಳಸ್ಬೋದು. ತುಂಬ ಶಾಸ್ತ್ರೋಕ್ತವಾಗಿ ಅವ್ರು ಮಾಡಿಕೊಡ್ತಾರೆ. ಓಕೆ, ಈಗ ನಾನು ಸ್ಟಾಲ್ಗಳ ಬಗ್ಗೆನೂ ನಿಮಗೆ ತೋರಿಸ್ತೀನಿ ಮುಂದಕ್ಕೆ. ಅವರು ಕೂಡ ಒಂದೆರಡು ಮಾತಾಡಿದರೆ ಅದನ್ನು ಕೇಳಿಸ್ಕೊಳ್ಳಿ, ತುಂಬ ಖುಷಿಯಾಗತ್ತೆ, ಒಂದು ರೀತಿ ಹೆಮ್ಮೆ ಅನಿಸುತ್ತೆ. ಯಾಕೆ ಅಂತ ಹೇಳ್ತೀನಿ ಮುಂದೆ. ಇದು ಹೊಸ್ತಿಲ್ ಪೂಜೆ, ಅಮಾವಾಸ್ಯೆ ಅಲ್ವಾ ಇವತ್ತು. ನಿಂಬೆಹಣ್ಣನ್ನ ಕಟ್ ಮಾಡಿ ಇಟ್ಟಿದ್ದೀನಿ, ಹಾಗೆ ಕಾಯಿ ಒಡೆದು ಪೂಜೆ ಮಾಡಿದ್ದೀನಿ. ಅಮಾವಾಸ್ಯೆ ಬೆಳಗ್ಗೆ 5:30ಗೆ ದೀಪ ಹಚ್ಚಿಟ್ಟಿದ್ದೆ. ಮುಂದೆ ತುಳಸಿ ಕಟ್ಟೆಗೊಂದು ದೀಪ. ನಾನು ಪೂಜೆ ಮುಗಿಸಿ, ಆರತಿ ಮುಗಿಸಿ, ಕೆಂಪಾರತಿ ಮುಗಿಸಿ ರೆಕಾರ್ಡ್ ಮಾಡೋ ಅಷ್ಟೊತ್ತಲ್ಲಿ 6:45 ಆಗೋಗಿತ್ತು. ಚೆನ್ನಾಗಿ ಬೆಳಕು ಕೂಡ ಆಗಿದೆ ನೋಡಿ. ನಾನು ಇದು 7 ಗಂಟೆ ಕರೆಕ್ಟಾಗಿ ಶಾರ್ಪ್ 7 ಗಂಟೆಗೆ ನಾನು ವಾಟರ್ ಪ್ಲ್ಯಾಂಟ್ ಹತ್ರ ಹೋಗಬೇಕು ಪ್ರತಿ ತಿಂಗಳು. ಅಲ್ಲಿ ಪೂಜೆ ಮಾಡಿ ಕಳಿಸ್ಬೇಕು. ಗಾಡಿಗಳಿಗೆಲ್ಲ ಪೂಜೆ ಮಾಡಿದರೆ ಅವರು ನೀರು ತೊಗೊಂಡು ಹೋಗೋಕ್ಕೆ ಡ್ರೈವರ್ಗಳಿಗೆ ಅನುಕೂಲ ಆಗುತ್ತೆ. ಅವರು ಎಲ್ಲ clean ಮಾಡ್ಕೊಂಡು ಕಾಯ್ತಾ ಇರ್ತಾರೆ. ನಾನು ಅಲ್ಲಿ ಕ್ಲೀನಿಂಗ್ ಎಲ್ಲ ನಾನು ಮಾಡಲ್ಲ, ಅವರೆಲ್ಲ ಮಾಡಿರ್ತಾರೆ ನಮ್ಮ ಡ್ರೈವರ್ಸು. ಸೊ ನಾನು ಹೋಗ್ಬಿಟ್ಟು ಪೂಜೆ ಮಾಡಿಕೊಟ್ರೆ ಆನಂತರ ಅವ್ರು ಹೋಗ್ತಾರೆ. ಇದು ಸಂತೋಷ್ ಅವ್ರ ಹತ್ರ ತೊಗೊಂಡಿರೋ ಒಂದು ಲ್ಯಾಂಪು. ಇವ್ರದ್ದು ಸ್ಟಾಲ್ ಕೂಡ ಇದೆ ಸ್ವದೇಶಿ ಮೇಳದಲ್ಲಿ. ಬನ್ನಿ ಸ್ವದೇಶಿ ಮೇಳಕ್ಕೆ ಹೋಗೋಣ. ನೋಡಿ, ಸ್ವದೇಶಿ ಮೇಳ, ಆ ಹೆಸರಲ್ಲೇ ಒಂದು ಹೆಮ್ಮೆ ಇದೆ, ನಮ್ಮ ದೇಸಿದ ಮೇಳ ಅಂಥೇಳಿ. ನಮ್ಮ ದೇಸಿಯ ವಸ್ತುಗಳು, ಅದರಲ್ಲೂ ಕೈಯಲ್ಲಿ ಮಾಡಿರೋಂಥ ಅನೇಕ ವಸ್ತುಗಳು, ಪರಿಸರ ಸ್ನೇಹಿಯಾದ ವಸ್ತುಗಳನ್ನು ನೀವಿಲ್ಲಿ ನೋಡ್ಬೋದು. ನಂಗೆ ಈ ವರ್ಷ ಹೋಗೋಕ್ಕೆ ತುಂಬ ಆಸೆ ಇತ್ತು, ಬಟ್ ಸದ್ಯಕ್ಕೆ ಬೇರೆ ಪ್ಲ್ಯಾನ್ಸ್ ಇದೆ, ಈಗ ಆಗ್ತಾಯಿಲ್ಲ travel ಮಾಡೋಕ್ಕೆ. ಹಾಗಾಗಿ ಈ ಸಲ ಹೋಗ್ತಾಯಿಲ್ಲ, ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಹೋಗಬೇಕು ಅನ್ನೋ ಒಂದು ಆಸೆ ಇದೆ, ಹೋಗ್ತೀನಿ ಕೂಡ. ಇದೆಲ್ಲ ಸ್ವದೇಶಿ ಮೇಳದಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ನಾ ಹೇಳ್ತಾ ಇದ್ದೆ, ಇಲ್ಲಿ ನಮ್ಮ ರಾಜ್ಯ ಹಾಗೂ ಹೊರ ರಾಜ್ಯ, ನೆರೆ ರಾಜ್ಯಗಳಿಂದ ಸೇರಿ 250ಕ್ಕೂ ಹೆಚ್ಚು ಸ್ಟಾಲ್ಸ್ನ ಹಾಕಿದ್ದಾರೆ. ಆ 250 ಸ್ಟಾಲ್ಸ್ಗಳಲ್ಲಿ gayus glitz ಕುಟುಂಬದ 10 ಸ್ಟಾಲ್ಸ್ ಇದೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಹೆಮ್ಮೆ ಅನಿಸುತ್ತೆ. ನಿಜವಾಗ್ಲೂ ಖುಷಿಯಾಗುತ್ತೆ ನನಗೆ. ನನ್ನ ನಂದೇ 9 ಸ್ಟಾಲ್ಸ್ ಇದೆ ಅಂತ ನಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಹೌದು, ನಿಮ್ಮೆಲ್ರಿಗೂ ಸ್ಟಾಲ್ ನಂಬರ್ಸ್ ಹೇಳ್ತಾನೇ ಬರ್ತಾ ಇದ್ದೀನಿ 2 ದಿನದಿಂದ. ಇವತ್ತು ಒಂದು ತುಣುಕನ್ನು ತೋರಿಸ್ಬೇಡ ಅಂತ. ಹೇಗೆ ಸಾಧ್ಯ ಆಯಿತು ಈ ತುಣುಕುಗಳನ್ನು ತೋರ್ಸೋಕ್ಕೆ? ಹೌದು, ನಮ್ಮ ಸ್ಟಾಲ್ ಮೆಂಬರ್ಸ್ ಅಲ್ಲಿ ಯಾರು ಸ್ಟಾಲ್ ಹಾಕಿದ್ದಾರೆ ಅವ್ರಿಗೆ ಎಷ್ಟು ಖುಷಿಯಾಗಿದೆ. ಅವರೆಲ್ಲ ನನಗೆ ರೆಕಾರ್ಡ್ ಮಾಡಿ ಮ್ಯಾಮ್ ನೋಡಿ ಹೇಗಿದೆ ಅಂತ ಹೇಳಿ ಅಂತ ಕಳಿಸ್ತಾ ಇದ್ದಾರೆ. ಅವರ ಕಳಿಸಿದ ತುಣುಕುಗಳನ್ನು, ಅಂದರೆ ನಮ್ಮದೇ ತುಣುಕುಗಳನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಅಲ್ಲಿ ಆರ್ಗನೈಸ್ ಮಾಡಿರೋದು. food ಕೋರ್ಟ್ ಕೂಡ ಅಷ್ಟೇ ನೀಟಾಗಿದೆ. ಕೆಲವೊಂದು ಸ್ಟಾಲ್ ನೋಡ್ತಾ ಇದ್ದರೆ ಛೇ, ಇದನ್ನು ನಮ್ಮ ಕುಟುಂಬದಲ್ಲಿ ಸಿಗೋ ಥರ ಮಾಡಬೇಕು ಅಂತ ನನಗೂ ಆಸೆ ಆಗ್ತಾಯಿದೆ. ಹೌದು, ಎಲ್ಲ ಇದೆ, ಇನ್ನೂ ಕೆಲವನ್ನ ಆ್ಯಡ್ ಮಾಡಬೇಕು ಅನ್ನೋದು ನನಗೆ ಆಸೆ. ನೋಡೋಣ, ಮುಂಬರೋ ದಿನಗಳಲ್ಲಿ ನಾವು ಅದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋಕ್ಕೆ ಯೋಚನೆ ಮಾಡೋಣ. ಹಾಗೆ ಇದು ನಮ್ಮ BJPಯಿಂದ ಒಂದು ಆರ್ಗನೈಸ್ ಆಗಿರೋ ಕಾರ್ಯಕ್ರಮ ಅಂತ ಕೇಳ್ಪಟ್ಟೆ, ನನಗೆ ಗೊತ್ತಿರಲಿಲ್ಲ ಸ್ವದೇಶಿ ಮೇಳ. ಸೊ ಯಾರೇ ಮಾಡಲಿ ಒಳ್ಳೆ ಕೆಲಸಕ್ಕೆ ಪ್ರೋತ್ಸಾಹ ಕೊಡಬೇಕಲ್ವ. ನೋಡಿ, ಇಲ್ಲಿ ವಾಣಿ ಇದ್ದಾರೆ, ಮುಂದೆ ಪೂರ್ಣಿಮಾ ಇದ್ದಾರೆ, ಶೀಲಾ ಇದ್ದಾರೆ. ಸಾಲಿಗೆ ನಮ್ಮಲ್ಲಿರೋರು ಎಷ್ಟೋ ಜನ ಸ್ಟಾಲ್ ಹಾಕಿದ್ದಾರೆ. ಖುಷಿ ಆಗುತ್ತಪ್ಪ. ನಮ್ಮ ಈವೆಂಟಲ್ಲಿ ನಾವು ಸ್ಟಾಲ್ ಹಾಕಿದಾಗ ನಂದೇ ಸ್ಟಾಲ್ ಅನ್ನೋ ರೀತಿ ನಾನು ಎಲ್ಲ ಸ್ಟಾಲ್ನೂ ಯೋಚನೆ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ಇಲ್ಲಿ ನೋಡುವಾಗ ಹೆಮ್ಮೆ ಅನಿಸ್ತಾ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ, ವ್ಯಾಪಾರ ಚೆನ್ನಾಗಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚು ಹೆಚ್ಚು ಕಸ್ಟಮರ್ಸ್ ಸಿಗಲಿ, ಹೆಚ್ಚು ಹೆಚ್ಚು ನಮ್ಮ ಒಳ್ಳೆಯ ವಸ್ತುಗಳು ಜನರ ಮನೆಯನ್ನು ತಲುಪುವಂತಾಗಲಿ ಅಂತ ಆಶಿಸ್ತೀನಿ. ನೋಡಿ, ಇದೆಲ್ಲ ಮಣ್ಣಿಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಕ್ರಿಯೇಟಿವ್ ಆಗಿದೆ. ಕೆಲವೊಂದು ವಸ್ತುಗಳಂತೂ ಮನಸ್ಸು ಮುಟ್ಟೋ ಥರ ಇದೆ. ಈಗ ನಮ್ಮ ಸಬ್ಸ್ಕ್ರೈಬರ್ಸ್ ಮಾತಾಡ್ತಾರೆ, ಸಾರಿ ಸಬ್ಸ್ಕ್ರೈಬರ್ಸ್ ಅಲ್ಲ, ನಮ್ಮ ಸ್ಟಾಲ್ ಹಾಕಿರೋವಂಥವ್ರು, ನಮ್ಮ ಕುಟುಂಬದವರು ಮಾತಾಡ್ತಾರೆ. ಅವರ ಮಾತು ಕೇಳಿ ಪ್ರೋತ್ಸಾಹಿಸಿ. ಶನಿವಾರ ಭಾನುವಾರ 2 ದಿನ, ಇನ್ನೂ 2 ದಿನ ಚಾನ್ಸ್ ಇದೆ ನಿಮಗೆ. ನಾಳೆ ನಾಡಿದ್ದು ಮಿಸ್ ಮಾಡದೆ ಹೋಗಿ. ಸ್ಟಾಲ್ ನಂಬರ್ ಅವರೇ ಹೇಳ್ತಾರೆ ಯಾವ ಸ್ಟಾಲ್ ಅಂತ, ಕೇಳಿಸ್ಕೊಳ್ಳಿ, ನೋಟ್ ಡೌನ್ ಬರ್ಕೊಳ್ಳಿ. ನಾಳೆ ನಾಡ್ದು 2 ದಿನ ಇರೋದು, ಮಿಸ್ ಮಾಡದೆ ಹೋಗ್ಬಿಟ್ಟು ನಿಮಗೆ ಬೇಕಾಗಿರೋ ವಸ್ತುಗಳನ್ನು ತಗೊಳ್ಳಿ. ಅದರಲ್ಲೂ ನಮ್ಮ ಸ್ಟಾಲ್ಗೆ ನೀವು ಹೇಳ್ತಾ ಇದ್ರಿ ಮ್ಯಾಮ್, ಈ ರೇಷನ್ನು ಗ್ರಾಸರಿ ಖಾಲಿ ಆಗೋಕ್ಕೆ ಮುಂಚೆ ಮತ್ತೊಂದು ಸರಿ ಈವೆಂಟ್ ಮಾಡಿ ಮ್ಯಾಮ್ ಅಂತ ನನಗೆ ಹೇಳೋಗಿದ್ರಿ ಅಲ್ವಾ ನೀವು ಜನ್ವರಿಯಲ್ಲಿ. ಈಗ ಫೆಬ್ರವರಿಲಿ ಮತ್ತೆ ಸ್ಟಾಲಲ್ಲಿ 9 ಜನ ಸ್ಟಾಲ್ ಹಾಕಿದ್ದಾರೆ, 10 ಜನ. ಸೊ ನಿಮಗೇನು ಬೇಕೋ ನೀವು ಧಾರಾಳವಾಗಿ ತೊಗೋಬೋದು. ಇಲ್ಲಿ ತಾರಾ ಅವ್ರು ಗೆಸ್ಟಾಗಿ ಬಂದಿದ್ರಂತೆ, ತೇಜಸ್ವಿ ಅನಂತ್ ಕುಮಾರ್ ಅವ್ರು ಬಂದಿದ್ದರು, ವಿಜೇಂದ್ರ ಅವ್ರು ಬಂದಿದ್ರಂತೆ ಗೆಸ್ಟಾಗಿ. ಸೊ ಖುಷಿಯಾಯಿತು ಕೇಳಿ. ಒಳ್ಳೆಯ ಕಾರ್ಯಕ್ರಮ, ಈ ರೀತಿ ಹೆಚ್ಚೆಚ್ಚು ನಡೀತಾ ಇರಬೇಕು. ಯಾಕಂದರೆ vocalforlocal ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಇದು ಸಂತೋಷ್ ಅವರ ಸ್ಟಾಲ್ ಆಯಿತಾ. ನೀವು ಯಾರಾದರೂ ಹೋಗೋದಿದ್ರೆ ಅವ್ರನ್ನ ಭೇಟಿ ಕೊಡಿ. ಹಾಗೆ ಅವ್ರ ನರ್ಸರಿ ಕೂಡ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಏನೇನೋ ಇದೆ, ಜ್ಯುವೆಲ್ರೀಸ್ ಇದೆ, ಕೈಮಗ್ಗದ ಬಟ್ಟೆಗಳಿದೆ. Very nice.
ಎಲ್ರಿಗೂ ನಮಸ್ಕಾರ. ನಾನು ನೀಲಿ ಲೋಹಿತ್, ಮಣ್ಣಿನ ಆಭರಣಗಳ ವಿನ್ಯಾಸಕಿ. ನಮ್ಮ ಮಣ್ಣಿನ ಆಭರಣಗಳು ಬೆಂಗಳೂರಿನ ಜಯನಗರ 5th ಬ್ಲಾಕ್ನಲ್ಲಿ ಇರುವಂಥ ಶಾಲಿನಿ ಗ್ರೌಂಡ್ಸ್ನಲ್ಲಿ 137ನೇ ನಂಬರ್ ಮಳಿಗೆಯಲ್ಲಿ ನಿಮ್ಮೆಲ್ರಿಗೂ ಸಹ ಇವತ್ತಿನಿಂದ ಅಂದರೆ 7ನೇ ತಾರೀಕಿಂದ 11ನೇ ತಾರೀಕುವರೆಗೂ ಸಿಗ್ತಾ ಇದೆ. ಖಂಡಿತ ಬನ್ನಿ, ಭೇಟಿಯಾಗೋಣ, ಮಣ್ಣಿನ ಆಭರಣಗಳನ್ನು ಖರೀದಿಸ್ಬೋದು.
ನಮಸ್ತೆ, ಶ್ರೀಕೃಷ್ಣ ಭಟ್ ಅರ್ಧನ್ ಬ್ರೌನ್ಸಿಂದ. ಮಣ್ಣಿನ ಅಡುಗೆ ಪಾತ್ರೆಗಳ ತಯಾರಿಸುವಂಥ ಸಂಸ್ಥೆ ನಮ್ಮದು. ಬೆಂಗಳೂರಿನ ಶಾಲಿನಿ ಗ್ರೌಂಡ್ಸಲ್ಲಿ 5 ದಿನದ ಒಂದು ಇವೆಂಟ್ ನಡೀತಾ ಇದೆ. ಸ್ವದೇಶಿ ಜಾಗರಣ ಮಂಚಿನವರು ಹಂಚಿಕೊಂಡಂಥ ಸ್ವದೇಶಿ ಮೇಳ ಇಂದಿನಿಂದ ಪ್ರಾರಂಭಗೊಂಡು ನಾಡಿದ್ದು 11ನೇ ತಾರೀಕು ಭಾನುವಾರ ತನಕ ನಾವೆಲ್ಲ ಇಲ್ಲಿ ಇರ್ತೇವೆ. ಗಾಯೂಸ್ ಗ್ರೂಪಿನ ಬಹಳಷ್ಟು ಮಂದಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ. ನೀವು ಬನ್ನಿ, ಮಿಸ್ ಮಾಡಬೇಡಿ. Thank you, ಸಿಗೋಣ.
ಹಲೋ, ನಮಸ್ಕಾರ ಎಲ್ಲರಿಗೂ. GAYU GLITZ ಇವರು ಇದಕ್ಕೆ ನಾನು ಗಾಯತ್ರಿ ಅವರ ಚಾನಲ್ಗೆ ಕಳಿಸ್ಕೊಡ್ತಾ ಇದ್ದೇನೆ. ನಮ್ಮಲ್ಲಿ ಅಜ್ಜಿ ಅರಮನೆ ಅಂತ ನಿಮಗೆ ಬೇಕಾಗಿರೋದೆಲ್ಲ ಇದರಲ್ಲಿದೆ. ಕಬ್ಣ, ಕಾಸ್ಟ್ ಐರನ್ನು, ದೇವ್ರ ಪೂಜೆ ಐಟಮ್ಗಳು, ಬ್ರಾನ್ಸ್ ಐಟಮ್ಸು, ಕಲ್ಲಿಂದು ಎಲ್ಲ ವೆರೈಟಿ ಫುಲ್ ಇದೆ. ದಯವಿಟ್ಟು ಬನ್ನಿ, ಎಲ್ಲರೂ ಸಹಕರಿಸಿ. Thank you.
ನಮಸ್ಕಾರ, ನಾನು ಸ್ವಸ್ಥ ಕುಕ್ವೇರಿಂದ ಆಶಾ ಪ್ರದೀಪ್. ನಾವು ಕೂಡ ಈ ಸ್ವದೇಶಿ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ. ನಮ್ಮ stall number 37. So cast iron cookware ನೋಡಬೇಕು ಅಂತಂದರೆ ಖಂಡಿತ ನಮ್ಮ ಸ್ಟಾಲ್ ವಿಸಿಟ್ ಮಾಡಿ. Thank you.
ನಮಸ್ಕಾರ ಎಲ್ರಿಗೂ. ನಾವು ಸ್ವದೇಶಿ ಮೇಳ ಸ್ಟಾಲ್ ನಂಬರ್ 105 ಅಲ್ಲಿ ಮಜಾ ಪಿಕಲ್ಸ್ ನಮ್ಮದು. ನಿಮಗೆ ಮೇಡಮ್ ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಎಲ್ಲ types of pickles and chutney powders ಇದೆ. Please come and visit our stall, stall number 105. Thank you, thank you so much.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಾಣಿ ಭಟ್. ನಾನು ಮನೆಯಲ್ಲಿಯೇ ನೈಸರ್ಗಿಕವಾಗಿ ತಯಾರಿಸಿರುವಂತಹ ಯಾವುದೇ ಕೆಮಿಕಲನ್ನು ಬಳಸದೆ, ಹಾಗೆ ಯಾವುದೇ ಪ್ರಿಸರ್ವೇಟಿವ್ಸನ್ನು ಬಳಸದೆ hair oil, hair wash powder, scrub ಎಲ್ಲ ಮಾಡ್ತಾ ಇದ್ದೀನಿ. ಇದು ನಿಮಗೆಲ್ಲ ಗೊತ್ತು. ಈಗ ನಾನು ಜಯನಗರದಲ್ಲಿರುವಂತಹ ಶಾಲಿನಿ ಗ್ರೌಂಡ್ಸ್ನಲ್ಲಿ ಸ್ವದೇಶಿ ಮೇಳ ನಡೀತಾ ಇದೆ, ಅದರೊಳಗೆ ನಾನು ಭಾಗವಹಿಸಿದ್ದೀನಿ. ನನ್ನ ಸ್ಟಾಲ್ ನಂಬರು 149. ದಯವಿಟ್ಟು ನೀವೆಲ್ಲ ಬಂದು ನನ್ನ ಜೊತೆ ಮಾತನಾಡಿಕೊಂಡು ನನ್ನ ಪ್ರಾಡಕ್ಟನ್ನು ನೋಡಿ, ಮುಟ್ಟಿ, ಹಾಗೆ ಅದನ್ನು ಯಾವ ಥರ ಮಾಡಿದ್ದೀನಿ ಅಂತ ನನ್ನ ಹತ್ರ ಕೇಳ್ಕೊಂಬಿಟ್ಟು ಎಲ್ಲ ವಿವರಗಳನ್ನ ತಗೊಂಡು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶಾಲಿನಿ ಗ್ರೌಂಡ್ಸಲ್ಲಿ ನಡೀತಾ ಇರುವಂತಹ ಸ್ವದೇಶಿ ಮೇಳದಲ್ಲಿ ನನ್ನ ಸ್ಟಾಲು 138. ಇಲ್ಲಿ ರೆಡಿಮೇಡ್ ಬ್ಲೌಸ್ಗಳು, ಕೆಲವು ಪ್ಲೈನ್ ಸ್ಯಾರಿಗಳನ್ನು ಇಟ್ಟಿದ್ದೀನಿ. ಎಲ್ಲರೂ ಖಂಡಿತ ಬನ್ನಿ, ಭಾಗವಹಿಸಿ. ನಿಮಗೆ ಬೇಕಾಗಿರುವಂತಹ ಡಿಸೈನ್ಗಳು, hand embroidery, hand painted blouse, Hakoba blouse, ಎಲ್ಲ ಥರ ಬ್ಲೌಸ್ಗಳು ಅವೈಲೇಬಲ್ ಇರುತ್ತೆ. ಖಂಡಿತ ಬನ್ನಿ, ಎಲ್ಲರೂ ಭೇಟಿಯಾಗೋಣ. ನಮಸ್ಕಾರಗಳು.
ಗಾಯತ್ರಿ ಮ್ಯಾಮ್ ವ್ಯೂವರ್ಸ್ಗೆಲ್ಲ ನನ್ನ ನಮಸ್ಕಾರಗಳು. ನಾನು ಪೂರ್ಣಿಮಾ, ಸಿರಿಪೂರ್ಣ ಮಾಸ್ಟರ್. ಜಯನಗರ 5th ಬ್ಲಾಕಲ್ಲಿ ನಡೀತಾ ಇರುವಂಥ ಸ್ವದೇಶಿ ಮೇಳದಲ್ಲಿ ನಮ್ಮ ಸ್ಟಾಲ್ ಇದೆ. ಸ್ಟಾಲ್ ನಂಬರ್ 185, 185 ಸ್ಟಾಲ್ ನಂಬರ್. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ.
ನಮಸ್ಕಾರ, ನನ್ನ ಹೆಸರು ಭಾರತಿ ಅಂತ, ದಿಯಾಸ್ ಡೆಕೋರೇಟಿವ್ ಇಂದ. ನೀವು ನಮ್ಮನ್ನು gayu glitz YouTube ಚಾನಲಲ್ಲಿ ನೋಡಿದಿರ್ತೀರ. ಇಲ್ಲಿ ಸ್ವದೇಶಿ ಮೇಳದಲ್ಲಿ ಸ್ಟಾಲ್ ನಂಬರ್ 27 ಅಲ್ಲಿ ವುಡನ್ ಟಾಯ್ಸ್ ಇಟ್ಟಿದ್ದೀವಿ. Please come and visit and support us, and thank you to Gayathri ma'am and Gayu Glitz subscribers.